ವಿಪರೀತ ಕಷ್ಟಗಳನ್ನು ಎದುರಿಸಲು ಆಗದೆ ತುಂಬ ಯೋಚನೆ ಮಾಡುತ್ತಿದ್ದೀರಾ? ಸಾಕಷ್ಟು ಸಾಲಗಳನ್ನು ಮಾಡಿ ತೀರಿಸಲಾಗದೆ ಕಂಗಾಲಾಗಿ ಕುಳಿತಿದ್ದೀರಾ? ಹೌದು, ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿ ಸಮಸ್ಯೆ ಅನ್ನುವುದು ಎಲ್ಲರ ಜೀವನದಲ್ಲೂ ಇದ್ದೇ ಇರುತ್ತೆ. ಅವೆಲ್ಲವನ್ನು ಸರಿಪಡಿಸಿಕೊಂಡು ಮುನ್ನುಗ್ಗಿದ್ದಾಗಲೇ ಜೀವನದ ಯಶಸ್ಸು ಅನ್ನುವುದು ಸಿಗುತ್ತದೆ. ಎಲ್ಲವನ್ನು ಹೇಗೆ ತಾನೇ ಸರಿಪಡಿಸಿಕೊಳ್ಳೋದು, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅನ್ನುವವರು ನಾವು ತಿಳಿಸ್ಕೊಡುವ ಹಾಗೆ ಈ ಪುಟ್ಟ ಪರಿಹಾರವನ್ನು ನಾವು ಹೇಳುವ ದಿನದಿಂದಲೇ ಅದನ್ನು ಪ್ರಾರಂಭ ಮಾಡಿ. ಆಗ ನೋಡಿ, ಎಲ್ಲ ಸಮಸ್ಯೆಗೂ ಮುಕ್ತಿ ಅನ್ನುವುದು ಸಿಕ್ಕೇ ಸಿಗುತ್ತೆ. ಅದರಲ್ಲೂ ಹಣಕಾಸಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಯಾವುದೇ ತೊಂದರೆ ಇದ್ದರೂ ಕೂಡ ಕಳೆಯುತ್ತದೆ. ಸಾಲದ ಸಮಸ್ಯೆ ಇದ್ದರೂ ಐದು ವಾರಗಳಲ್ಲಿ ಅದು ಸಂಪೂರ್ಣವಾಗಿ ತೀರಿ ಹೋಗುತ್ತದೆ. ನಿಮ್ಮ ಬಳಿ ಐದು ರೂಪಾಯಿ ಇದ್ದರೆ ಸಾಕು, ಎಲ್ಲವೂ ಪರಿಹಾರ ಆಗುತ್ತೆ. ಐದು ರೂಪಾಯಿ ನಾಣ್ಯ ಹೇಗೆ, ಯಾವ ರೀತಿ ಪರಿಹಾರ ಮಾಡ್ಕೋಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ಓಂ ನಮಃ ಶಿವಾಯ ಅಂತ ಒಂದು ಕಮೆಂಟ್ ಮಾಡಿ. ಮನೆಯಲ್ಲಿ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ ಪೂಜೆ ಮಾಡಿಕೊಂಡು ಬರುವುದರಿಂದ ಯಾವುದೇ ರೀತಿಯಾದಂತಹ ಹಣಕಾಸಿಗೆ ಸಂಬಂಧಪಟ್ಟ ತೊಂದರೆಗಳಾಗಲಿ ಸಮಸ್ಯೆಗಳಾಗಲಿ ಇರುವುದಿಲ್ಲ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅದನ್ನು ಕೇಳಿ ಪಡೆದುಕೊಳ್ಳಿ. ಇನ್ನು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಐದು ರೂಪಾಯಿ ನಾಣ್ಯ, ಇದರಿಂದ ಹೇಗೆ ತಾನೇ ಪರಿಹಾರ ಮಾಡ್ಕೋಬಹುದು ಅಂತ ನಿಮಗೆ ಒಂದು ಪ್ರಶ್ನಾರ್ಥಕ ಚಿಹ್ನೆಯಾಗಿರಬಹುದು. ಹೌದು, ನಾಣ್ಯ ಅನ್ನುವುದು ಮಹಾಲಕ್ಷ್ಮಿಯ ಸಂಕೇತವಾಗಿರುತ್ತೆ. ಐದು ರೂಪಾಯಿ ನಾಣ್ಯದಿಂದ ಏನೆಲ್ಲ ಪರಿಹಾರ ಮಾಡ್ಬೋದು? ಒಂದು ತಾಮ್ರದ ಚೆಂಬು ಅಥವಾ ಅಕ್ಕಿ ಇಡುವಂತಹ ಒಂದು ಸ್ಟೀಲ್ ಚೆಂಬಾದರೂ ಪರವಾಗಿಲ್ಲ, ಅದರ ತುಂಬ ಅಕ್ಕಿಯನ್ನು ತುಂಬಿಸಿಕೊಂಡು ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮ ಮತ್ತು ಮೂರು ಅರಿಶಿಣದ ಕೊಂಬನ್ನು ಮತ್ತು ನಾಲ್ಕು ಲವಂಗವನ್ನು ಅದರ ಮೇಲೆ ಇಟ್ಟು ಮಹಾಲಕ್ಷ್ಮಿ ಫೋಟೋದ ಮುಂದೆ ಅದನ್ನು ಇಡಬೇಕು. ಅಕ್ಕಿಯ ಚೆಂಬನ್ನು ಮಹಾಲಕ್ಷ್ಮಿ ಫೋಟೋದ ಮುಂದೆ ಇಟ್ಟು ಸಂಕಲ್ಪ ಪೂಜೆಗಳನ್ನು ಮಾಡಿಕೊಳ್ಳಬೇಕು. ಶುಕ್ರವಾರ ಇದನ್ನು ಪ್ರಾರಂಭ ಮಾಡಿದರೆ ತುಂಬ ಶುಭವಾಗುತ್ತೆ. ಮಂಗಳವಾರನೂ ಇದನ್ನು ಮಾಡಬಹುದು. ಬೆಳಿಗ್ಗೆ ಸ್ನಾನ ಮಡಿ ಎಲ್ಲ ಆದ ಮೇಲೆ ಪೂಜೆ ಪುನಸ್ಕಾರಗಳೆಲ್ಲ ಕಂಪ್ಲೀಟಾಗಿ ಮುಗಿದ ಮೇಲೆ ಒಂದು ಚೆಂಬಿಗೆ ಐದು ರೂಪಾಯಿ ನಾಣ್ಯವನ್ನು ಮೇಲ್ಮುಖವಾಗಿ ಇಡಬೇಕು. ಉಂಗುರದ ಬೆರಳನ್ನು ಅದರ ಮೇಲೆ ಇಟ್ಟು ಸಂಕಲ್ಪ ಮಾಡಿಕೊಳ್ಬೇಕು. ಈ ನಮಗಿರುವಂತಹ ಕಷ್ಟಗಳನ್ನು ಹೇಳ್ಕೋಬೇಕು, ಹಣಕಾಸಿನ ಸಮಸ್ಯೆಗಳನ್ನ ಹೇಳ್ಕೋಬೇಕು, ಮನೆಯಲ್ಲಿರುವ ತಾಪತ್ರಯಗಳನ್ನೆಲ್ಲ ಹೇಳ್ಕೊಂಡು ಎಲ್ಲವೂ ಕಳೆದು ಹೋಗಲಿ ಎಂದು ಐದು ರೂಪಾಯಿ ನಾಣ್ಯವನ್ನು ಅದೇ ಬೆರಳಿನಿಂದ ಚೆಂಬೆಳಗಡೆ ನೂಕಬೇಕು. ಫುಲ್ಲು ಅಕ್ಕಿ ಒಳಗಡೆ ಮುಚ್ಚೋಗಬೇಕು, ಐದು ನಿಮ್ಮ ಬೆರಳು ಫುಲ್ಲು ಮುಳುಗಬೇಕು, ಅಷ್ಟು ಒಳಗಡೆ ಹೋಗಿ ಮುಚ್ಚುವ ರೀತಿಯಲ್ಲಿ ಅದನ್ನು ತಳ್ಳಬೇಕಾಗುತ್ತೆ.
ಇದೇ ರೀತಿ ನೀವು ಐದು ಮಂಗಳವಾರ ಶುರು ಮಾಡಿದರೆ ಐದು ಮಂಗಳವಾರನೂ ಮಾಡಬೇಕು. ಶುಕ್ರವಾರ ಶುರು ಮಾಡಿದರೆ ಐದು ಶುಕ್ರವಾರನೂ ಶುರು ಮಾಡಬೇಕು. ಐದೈದ್ಲಿ ಇಪ್ಪತ್ತೈದು, ಇಪ್ಪತ್ತೈದು ರೂಪಾಯಿ ಆ ಚೆಂಬಿನೊಳಗಡೆ ಇದ್ದೇ ಇರುತ್ತೆ. ಅದನ್ನು ತೆಗೆದುಕೊಂಡು ಬಂದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿದ ನಂತರ ಒಂದೊಂದು ರೂಪಾಯಿಯಾಗೆ ಇಪ್ಪತ್ತೈದು ಜನ ಭಿಕ್ಷುಕರಿಗೆ ಒಂದೊಂದು ರೂಪಾಯಿ ನಾಣ್ಯವನ್ನು ದಾನ ಮಾಡಿ ಬರಬೇಕು. ಈ ರೀತಿ ಮಾಡಿ ಬನ್ನಿ, ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಶಾಶ್ವತವಾಗಿ ಪರಿಹಾರ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಮುನ್ನಡೆ ಆಗುತ್ತೆ. ಕಡು ಬಡವನು ಕೂಡ ಶ್ರೀಮಂತನಾಗುವ ಸಾಧ್ಯತೆ ಈ ಐದು ರೂಪಾಯಿ ನಾಣ್ಯದಿಂದ ಮಾಡುವ ಈ ತಂತ್ರಕ್ಕೆ ಖಂಡಿತವಾಗಿಯೂ ಇದೆ. ಇನ್ನು ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿಂದ ಕೊರಗುತ್ತಿದ್ದರೂ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರನ ಇಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.